ಭಾರತದ ಶ್ರೀಗಂಧ ಅತಿ ಹಳೆಯ ಅರಣ್ಯ ಬೆಳೆಯಾಗಿದ್ದು, ಇದನ್ನು ಪ್ರಪಂಚದ ಎಲ್ಲ ಮೂಲೆ ಮೂಲೆಗಳಲ್ಲಿ ಬಳಸುವರು. ಇದರಿಂದ ಸುವಾಸನೆಯ ತೈಲಗಳು ಹಾಗೂ ಮರದ ಪೀಠೋಪಕರಣಗಳನ್ನು ಕೂಡ ಮಾಡಲು ಬಳಸುವರು. ಇದನ್ನು ಬೆಳೆಸಲು ಹಲವಾರು ವಿಧಾನಗಳಿವೆ. ಇದರಲ್ಲಿ ಮುಖ್ಯವಾದುದು ಹೂಗಳು, ಹಣ್ಣುಗಳು ಮತ್ತು ಬೀಜಗಳನ್ನು ಸೇರಿಸುವುದು. ಸಂಗ್ರಹಿಸಿ ಆ ಬೀಜವನ್ನು ಮೊಳಕೆ ಬರಲು ಮಣ್ಣಿಗೆ ಹಾಕುವುದು. ಈ ಆಯ್ಕೆಯನ್ನು ಮಾಡುವಾಗ ಮೊದಲು ಹೂಗಳನ್ನು ಸರಿಯಾಗಿ ಗಮನಿಸಬೇಕು. ನಂತರ ಅದು ಹಸಿರು ಬಣ್ಣಕ್ಕೆ ಬರುತ್ತದೆ. ಅದಾದ ನಂತರ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಮುಂದಿನ ಹಂತದಲ್ಲಿ ಪೂರ್ತಿ ಕೆಂಪಾಗಿ ಬಿಡುತ್ತದೆ. ಈ ಬೀಜಗಳನ್ನು ಆಯ್ಕೆ ಮಾಡಲು ಮರವನ್ನು ಅಲುಗಾಡಿಸಬೇಕು. ಕೆಳಗೆ ಬಿದ್ದ ಮೇಲೆ ಅದನ್ನು ಆಯ್ಕೆ ಮಾಡಿ ಆ ಹಣ್ಣುಗಳು ಬೀಜವಾಗುವಂತೆ ನೀರಿನಲ್ಲಿ ಅದ್ದಿ ಉಜ್ಜಬೇಕು. ಈ ಬೀಜವನ್ನು ಪರೀಕ್ಷಿಸಲು ಮೊದಲು ಒಂದು ಹಣ್ಣನ್ನು ತೆಗೆದುಕೊಂಡು ಹಿಚುಕಿ ಪರೀಕ್ಷಿಸಬೇಕು. ತೊಳೆದ ಹಣ್ಣನ್ನು ಕವರ್ ಬ್ಯಾಗಿನಲ್ಲಿ ಇಟ್ಟು ಎರಡು ತಿಂಗಳುಗಳ ಕಾಲ ಬಿಡಬೇಕು. ನಂತರ ಕವರಿನಲ್ಲಿರುವ ಬೀಜವನ್ನು ಕೆಮಿಕಲ್ ನೀರಿನಲ್ಲಿ ಹಾಕಿ ಹದಿನಾರು ಗಂಟೆಗಳ ಕಾಲ ಅದರಲ್ಲಿ ಬಿಡಬೇಕು. ಅದಾದ ನಂತರ ಈ ಬೀಜಗಳನ್ನು ಫಲವತ್ತಾದ ಮಣ್ಣಿಗೆ ನೀರನ್ನು ಹಾಕಿ ಶ್ರೀಗಂಧದ ಬೀಜವನ್ನು ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಿದ ಬೀಜಗಳ ಮೇಲೆ ಒಂದು ಸೆಂಟಿಮೀಟರ್ ಮಣ್ಣನ್ನು ಹಾಕಿ ಮತ್ತೆ ಸ್ವಲ್ಪ ನೀರನ್ನು ಹಾಕಬೇಕು. ನಂತರ ಆ ಬಿತ್ತಿದ ಬೀಜವನ್ನು ಸುರಕ್ಷಿತವಾಗಿ ರಕ್ಷಿಸಬೇಕು. ಅದಾದ ನಂತರ ಇಪ್ಪತ್ತೈದು ದಿನಗಳಿಗೆ ಶ್ರೀಗಂಧದ ಬೀಜವು ಮೊಳಕೆಯಾಗಿ ಬೆಳೆಯಲು ಪ್ರಾರಂಭಿಸುತ್ತದೆ. ಆಮೇಲೆ ಎರಡು ವಾರಗಳಿಗೆ ಈ ಹಂತಕ್ಕೆ ತಲುಪುತ್ತವೆ. ನಂತರದ ಹಂತದಲ್ಲಿ ಮೊಳಕೆಗಳನ್ನು ಬೇರು ಅರಿಯದಂತೆ ತೆಗೆದು ನೀರಿನಲ್ಲಿ ಇಟ್ಟು ಚಿಕ್ಕ ಚಿಕ್ಕ ಕವರುಗಳಲ್ಲಿ ಮಣ್ಣು ತುಂಬಿ ಗಿಡಗಳನ್ನು ನೆಡಬೇಕು. ಈ ಪ್ರಕ್ರಿಯೆ ನಡೆಸುವಾಗ ಅತ್ಯಂತ ಹೆಚ್ಚು ಜಾಗರೂಕವಾಗಿ ಇರಬೇಕು. ಗಿಡಗಳು ಈಗ ಬೆಳವಣಿಗೆ ಹಂತದಲ್ಲಿ ಬೆಳೆಯಲು ಆರೋಗ್ಯವಂತ ಗಿಡಗಳಾಗಿ ಬೆಳೆಯಲು ಪ್ರಾರಂಭಿಸಿದೆ. ಈ ಗಿಡಗಳು ಎರಡು ತಿಂಗಳು ತಲುಪಿದ ನಂತರ ನಾವು ನಿಮಗೆ ನೀಡಿ ಬೆಳೆಸಲು ಕೊಡುತ್ತೇವೆ.
ಈ ಗಿಡಗಳನ್ನು ಐದು ವರ್ಷ ಸಾಕಿದ್ರೆ ನಂತರ ಇದರಿಂದ ಬೀಜಗಳು ದೊರಕಿ ಅಧಿಕ ಇಳುವರಿ ನೋಡಬಹುದು ಮತ್ತು ಹದಿನೈದು ವರ್ಷಗಳಿಗೆ ಕಟಾವಿಗೆ ಬಂದು ಗಿಡಗಳನ್ನು ದ್ವಿಗುಣ ಲಾಭದಿಂದ ಕಟಾವು ಮಾಡಬಹುದು.